ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಈಗ ಆಷಾಢ ಮಾಸದ ಪ್ರಯುಕ್ತ ಅಂದ್ರೆ ಎರಡನೇ ಶುಕ್ರವಾರದಲ್ಲಿ ನಾವು ಯಾವ ರೀತಿ ಸರಳವಾಗಿ ಪೂಜೆ ಮಾಡಬೇಕು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೇನೆ. ಅಂದ್ರೆ ನಾನು ಮೊದಲನೇ ಶುಕ್ರವಾರದಲ್ಲಿ ಕಳಸವನ್ನಿಟ್ಟು ನಿಮ್ಗೆ ಯಾವ ರೀತಿ ಪೂಜೆ ಮಾಡ್ಬೇಕು ಅಂತ ತಿಳಿಸ್ಕೊಟ್ಟಿದ್ದೆ. ಈಗ ಎರಡನೇ ಶುಕ್ರವಾರದಲ್ಲಿ ನಾವು ಕಳಸವಿಲ್ಲದೇನೆ ನಾವು ಲಕ್ಷ್ಮೀ ಫೋಟೋ ಮತ್ತೆ ವಿಗ್ರಹವನ್ನಿಟ್ಟು ಯಾವ ರೀತಿ ಸರಳವಾಗಿ ಪೂಜೆ ಮಾಡ್ಬೋದು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೇನೆ. ನಾನು ಲಕ್ಷ್ಮೀ ಅಮ್ಮನವರ ಫೋಟೋ ಇಟ್ಟಿದ್ದೇನೆ. ಹಾಗೆ ಪೀ ಮೊದಲು ನಾವು ಪೀಠದ ಅಲಂಕಾರ ಮಾಡ್ಕೋಬೇಕು. ಅಂದ್ರೆ ಒಂದು ರಂಗೋಲಿ ಹಾಕಿ ಅದರ ನಂತರ ಲಕ್ಷ್ಮೀ ಅಮ್ಮನವರ ಒಂದು ವಿಗ್ರಹ ಬಿಟ್ಟು ನಾವು ಪೂಜೆಯನ್ನು ಮುಂದುವರ್ಸ್ಕೋಬೇಕಾಗುತ್ತದೆ. ಮೊದಲು ನಾವು ಏನೇ ಪೂಜೆ ಮಾಡಿದ್ರು ಕೂಡ ಗಣೇಶನ ಪೂಜೆ ಮಾಡಬೇಕು. ಗಣೇಶನಿಗೆ ಒಂದು ಅನುಗ್ರಹ ನೀವು ಕೇಳ್ಕೊಂಡು ಗಣೇಶನ ಬಳಿ ನೀವು ಕೇಳ್ಕೋಬೇಕು. ನಾಲ್ಕು ಶುಕ್ರವಾರಗಳು ಯಾವುದೇ ರೀತಿಯ ತೊಂದರೆಗಳಾಗ್ದಂಗೆನೆ ನಿರ್ವಿಘ್ನವಾಗಿ ನೆರವೇರ್ಲಿ ನಮ್ಮ ಪೂಜೆಗಳು ಅಂತ ಹೇಳಿ ನೀವು ಕೇಳ್ಕೊಂಡು ನಂತರದಲ್ಲಿ ಲಕ್ಷ್ಮೀ ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ನೋಡಿ, ನಾನು ಅಷ್ಟದಳ ಪದ್ಮ ರಂಗೋಲಿ ಹಾಕಿದ್ದೇನೆ. ಅದರ ನಂತರ ಒಂದು ಪ್ಲೇಟಿನಲ್ಲಿ ಅಕ್ಕಿ ಇಟ್ಟಿದ್ದೇನೆ. ಅಕ್ಕಿಯ ಮೇಲೆ ನಾನು ಎರಡು ವೀಳ್ಯದೆಲೆ ಮೇಲೆ ಶ್ರೀಮ್ ಅಂತ ಹೇಳಿ ಬರೆದು ಅದ್ರ ಮೇಲೆ ನಾನು ಲಕ್ಷ್ಮೀ ಅಮ್ಮನವರ ಒಂದು ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡ್ಕೊಂಡಿದ್ದೇನೆ. ಹಾಗೆ ಲಕ್ಷ್ಮೀ ಅಮ್ಮನವ್ರಿಗೆ ಗೆಜ್ಜೆ ವಸ್ತ್ರವನ್ನು ಹಾಕಿ ನಿಮ್ದು ಏನ್ ಆಭರಣಗಳಿರುತ್ತೋ, ಒಂದು ಉಂಗುರ ಆದ್ರೂ ಪರವಾಗಿಲ್ಲ, ಒಂದು ಸರ ಆದ್ರೂ ಪರವಾಗಿಲ್ಲ, ಒಂದು ಪುಟ್ಟದಾಗಿ ಒಂದು ಕಿವಿದಿದ್ರೂ ಪರವಾಗಿಲ್ಲ, ಒಂದು ಇಯರಿಂಗ್ಸ್ ಆದ್ರೂ ಪರವಾಗಿಲ್ಲ, ಒಂದು ಯಾಕಂದ್ರೆ ಇದು ಲಕ್ಷ್ಮೀ ಪೂಜೆ ಆಗಿರೋದ್ರಿಂದ ಒಡವೆಗಳನ್ನ ಇಟ್ಟು ಪೂಜೆ ಮಾಡ್ಬೇಕು. ಏನೂ ಇಲ್ಲ ಅಂತ ಅಂದ್ರೆ ಒಂದು ಫೈವ್ ರುಪೀಸ್ ಕಾಯಿನು ಅಥವಾ ಒಂದು ಬೆಳ್ಳಿ ಕಾಯಿನ್ ಆದ್ರೂ ಸರಿನೇ ಇಟ್ಟು ಪೂಜೆ ಮಾಡ್ಕೊಳ್ಳಿ, ನಿಮ್ಗೆ ಲಕ್ಷ್ಮಿ ಅನುಗ್ರಹ ಸಿಗ್ತಾ ಹೋಗುತ್ತದೆ. ನೋಡಿ, ತುಂಬಾ ಸರಳವಾಗಿನೇ ತಿಳಿಸ್ಕೊಡ್ತಾ ಇದ್ದೇನೆ. ಈಗ ನೋಡಿ, ನಾವು ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡ್ಕೊಂಡು ನಂತರದಲ್ಲಿ ನಾನು ಒಂದು ವಿಶೇಷವಾಗಿ ಅಕ್ಕಿ ಹಿಟ್ಟಿನ ದೀಪಾರಾಧನೆ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ತುಂಬಾ ವಿಶೇಷವಾದದ್ದು ಅಕ್ಕಿ ಹಿಟ್ಟಿನ ದೀಪಾರಾಧನೆ ಸಿದ್ಧತೆ ಮಾಡ್ಕೊಂಡಿದ್ದೇನೆ. ನೋಡಿ, ಈ ಪೂಜೆಯಲ್ಲಿ ವಿಶೇಷವಾಗಿ ನಾನು ಕವಡೆಗಳನ್ನು ಉಪಯೋಗಿಸ್ಕೊಳ್ತಾ ಇದ್ದೇನೆ. ಕವಡೆಯಿಂದ ನಾನು ಅರ್ಚನೆ ಮಾಡೋದನ್ನ ತಿಳಿಸ್ಕೊಡ್ಬೇಕು ಅಂತ ಅನ್ಕೊಂಡಿದ್ದೇನೆ. ಈ ಕವಡೆಗಳು ಯಾವ ರೀತಿ ಇರ್ಬೇಕು ಅಂತಂದ್ರೆ ಆದಷ್ಟು ಹಳದಿ ಕವಡೆಗಳು ಇರಬೇಕು, ಪುಟ್ ಪುಟ್ಟದಾಗಿರುವಂತದ್ದು. ನೋಡಿ, ಇದು ಪ್ರತಿಯೊಂದು ನೀವು ಇರುವಂತ ಊರಿನಲ್ಲೇ ಲೋಕಲ್ ಶಾಪ್ನಲ್ಲಿ ಮೊದಲು ತಿಳ್ಕೊಳ್ಳಿ, ಅಲ್ಲಿ ಸಾಮಾನ್ಯ ಸಿಕ್ಕೇ ಸಿಗುತ್ತೆ. ಸಿಗದೆ ಹೋದಾಗ ನೀವು ಆನ್ಲೈನ್ ಶಾಪಿಂಗ್ ಮಾಡ್ಬೋದು. ಲೋಕಲ್ ಅಲ್ಲಿ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ತೆಗೆದುಕೊಳ್ತೀನಿ ಅಂತಂದ್ರೆ ನಿಮ್ಗೆ ರೀಸನಬಲ್ ರೇಟಲ್ಲೂ ಸಿಗುತ್ತೆ. ಹಾಗೆ ಚೆನ್ನಾಗೂ ಕೂಡ ನೀವು ನೋಡಿ ತೆಗೆದುಕೋಬಹುದು. ಹಾಗಾಗಿ ನಾನು ಹಳದಿ ಕವಡೆಗಳನ್ನ ತೆಗೆದುಕೊಂಡಿದ್ದೇನೆ. ಒಂದು ಪಕ್ಷದಲ್ಲಿ ನಿಮ್ಮಲ್ಲಿ ಹಳದಿ ಕವಡೆ ಇರ್ಲಿಲ್ಲ, ಬಿಳಿ ಕವಡೆನೇ ಇತ್ತು ಅಂತಂದ್ರೆ ನೀವು ಇನ್ನೊಂದು ಉಪಾಯ ಮಾಡ್ಬೋದು. ಆ ಕವಡೆಗಳಿಗೆ ಒಂದು ಅರಿಶಿಣದಲ್ಲಿ ನೆನೆಸಿಡಿ, ಅದ್ರ ನಂತರದಲ್ಲಿ ನೀವು ಅದನ್ನ ಒಣಗಿಸ್ಬಿಟ್ಟು ಕೂಡ ಉಪಯೋಗಿಸ್ಕೋಬಹುದು. ಹಳದಿ ಕವಡೆ ತುಂಬಾ ಶ್ರೇಷ್ಠವಾದದ್ದು. ನೀವು ನಿಮ್ಮ ಎಲ್ಲಾ ಸಮಸ್ಯೆಗಳನ್ನು ನೀವು ಪರಿಹಾರ ಮಾಡ್ಕೋಬೇಕು ಅಂತಂದ್ರೆ ನಮಗೆ ಲಕ್ಷ್ಮಿ ಅನುಗ್ರಹ ಹೆಚ್ಚಾಗಿ ಸಿಗ್ಬೇಕು. ಹಾಗಾಗಿ ನಾನು ಈ ಬಾರಿ ಕವಡೆಗಳನ್ನು ಉಪಯೋಗಿಸ್ಕೊಳ್ತಾ ಇದ್ದೇನೆ. ಪ್ರತಿ ಒಂದು ನಾನು ಲಾಸ್ಟ್ ಇಯರ್ ಅಷ್ಟೇ, ಈ ವರ್ಷನೂ ಅಷ್ಟೇ, ಪ್ರತಿ ಬಾರಿ ಕೂಡ ಒಂದು ವಿಶೇಷವಾಗಿ ಏನಾದ್ರೂ ಒಂದು ಅರ್ಚನೆಯಲ್ಲಿ ನಾನು ಬದಲಾವಣೆಗಳು ಮಾಡ್ತಾ ಇರ್ತೇನೆ. ಲಕ್ಷ್ಮಿ ಅಮ್ಮನವ್ರಿಗೆ ನೀವು ತುಂಬಾ ರೀತಿಯ ಅರ್ಚನೆ ಮಾಡ್ಕೋಬಹುದು. ಕವಡೆಯಿಂದ ಅರ್ಚನೆ ಮಾಡ್ಬೋದು, ಕಮಲದ ಬೀಜದಿಂದ ಅರ್ಚನೆ ಮಾಡ್ಬೋದು, ಕುಂಕುಮ ಅರ್ಚನೆ ಮಾಡ್ಬೋದು, ಹೂವಿಂದ ಅರ್ಚನೆ ಮಾಡ್ಬೋದು. ಎಷ್ಟು ನಿಮ್ಗೆ ಖುಷಿ ಆಗುತ್ತೋ ಅಷ್ಟು ರೀತಿಯಲ್ಲಿ ನೀವು ಅರ್ಚನೆಯನ್ನು ಮಾಡ್ಕೋಬಹುದು. ನೋಡಿ, ತುಂಬಾ ಸರಳವಾಗಿ ನಾನು ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಪ್ರಸಾದ ಅಂತ ಬಂದಾಗ ಹಾಲನ್ನು ಇಟ್ಟಿದ್ದೇನೆ. ಹಾಲಿಗೆ ಸ್ವಲ್ಪ ಮಟ್ಟಿಗೆ ಕೇಸರಿಯನ್ನು ಹಾಕಿ ಆಮೇಲೆ ಕಲ್ಸಕ್ಕರೆ ಇಟ್ಟಿದ್ದೇನೆ. ತಾಂಬೂಲ ಇಡ್ಲೇಬೇಕು, ಎಲೆ ಅಡಿಕೆ, ಬಾಳೆಹಣ್ಣು, ಒಂದು ಎಷ್ಟಾಗುತ್ತೋ ಅಷ್ಟು ದಕ್ಷಿಣೆಯನ್ನು ಇಟ್ಬಿಟ್ಟು ನೀವು ಒಂದು ತಾಂಬೂಲವನ್ನು ಇಡಿ. ಇದಿಷ್ಟೇ ಸಿದ್ಧತೆಗಳು. ನಂತರದಲ್ಲಿ ನಾವು ಊದ್ಬತ್ತಿಯನ್ನು ಬೆಳಗ್ಗೆ ಧೂಪವನ್ನು ಹಚ್ಚಿ, ನಾನು ಬರೀ ಸಣ್ಣ ಧೂಪವನ್ನು ಹಚ್ಚಿದ್ದೇನೆ, ಆದ್ರೆ ನೀವು ಆದಷ್ಟು ಸ್ವಲ್ಪ ದೊಡ್ಡದಾಗಿ ಧೂಪವನ್ನು ಬೆಳಗೋದು ತುಂಬಾ ಒಳ್ಳೇದು. ಯಾಕಂದ್ರೆ ಇದು ಶುಕ್ರವಾರ ಆಗಿರೋದ್ರಿಂದ ದೊಡ್ಡದಾಗಿ ನೀವು ಒಂದು ಧೂಪವನ್ನು ಹಾಕಿ ಆ ಮನೇಲೆಲ್ಲಾನು ನೀವು ಅದನ್ನ ಒಂದು ಧೂಪವನ್ನು ತೋರಿಸಿ ನಂತರದಲ್ಲಿ ನೀವು ದೇವರ ಮನೆಯಲ್ಲಿ ತಂದಿಡುವುದು ಒಳ್ಳೇದು. ಧೂಪವನ್ನು ಹಚ್ಚಿದ ನಂತರದಲ್ಲಿ ನಾವು ಒಂದು ಮೊದಲು ನಾವು ಅಮ್ಮನವರಿಗೆ ಒಂದು ಅಕ್ಷತೆಯನ್ನು ಹಾಕಿ ಒಂದು ಹೂವನ್ನು ಇಟ್ಟು ನಮಸ್ಕಾರ ಮಾಡಿಕೊಂಡು ಆಮೇಲೆ ನಾವು ಅರ್ಚನೆಯನ್ನು ಪ್ರಾರಂಭ ಮಾಡ್ಬೇಕಾಗತ್ತೆ. ಲಕ್ಷ್ಮೀ ಅಮ್ಮನವರ ಅಷ್ಟೋತ್ತರ ಹೇಳ್ಕೊಂಡು ಒಂದೊಂದೇ ಕವಡೆಯನ್ನು ನಾನು ಆ ಲಕ್ಷ್ಮೀ ಅಮ್ಮನವರ ಮುಂದೆ ಇಡ್ತಾ ಇದ್ದೇನೆ. ನೀವು ಈಗಾಗಲೇ ಹೇಳ್ದಾಗೆ ನಿಮ್ಮ ನಿಮ್ಗೆ ಯಾವ್ದು ಸೂಕ್ತ ಅನ್ಸುತ್ತೋ, ಯಾವ್ದು ಆ ಸಮಯದಲ್ಲಿ ನಿಮಗೆ ಸರಿ ಅನ್ಸುತ್ತೋ ಅದೇ ರೀತಿ ನೀವು ಅರ್ಚನೆ ಮಾಡ್ಕೋಬಹುದು. ಇನ್ನು ದೀಪಾರಾಧನೆ ಅಂತ ಬಂದಾಗ ಈಗಾಗಲೇ ನಿಮಗೆ ಒಂದು ಬೆಲ್ಲದ ದೀಪಾರಾಧನೆಯನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. ಉಪ್ಪಿನ ದೀಪಾರಾಧನೆಯನ್ನು ಕೂಡ ಮಾಡ್ಬೋದು, ಹಾಗೆ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಸಹ ಮಾಡ್ಬೋದು. ಆಮೇಲೆ ನಂಗೆ ತುಂಬಾ ಜನ ಕೇಳ್ತಾ ಇದ್ರು, ಬೆಳಗ್ಗೆ ನಾವು ಸಂಜೆ ಸಮಯದಲ್ಲಿ ಪೂಜೆ ಮಾಡ್ಬೋದಾ ಅಂತ ಹೇಳಿ. ಮಾಡಬಾರ್ದು ಅಂತ ಏನಲ್ಲ, ಬೆಳಗ್ಗೆ ಸಮಯದಲ್ಲಿ ನೀವು ಒಂದು ಪೂಜೆಯನ್ನು ಮಾಡ್ಕೊಂಡು ದೀಪಾರಾಧನೆ ಮಾಡಿ ಲಕ್ಷ್ಮೀ ಅಷ್ಟೋತ್ತರ ಹೇಳ್ಕೊಂಡು ಸಂಜೆಯ ಸಮಯದಲ್ಲಿ ಮತ್ತೊಮ್ಮೆ ದೀಪಾರಾಧನೆ ಮಾಡಿ ನೀವು ಲಲಿತಾ ಸಹಸ್ರನಾಮ ಹೇಳಿಕೊಳ್ಳುವಂಥದ್ದು, ಶ್ರೀ ಸೂಕ್ತ ಹೇಳಿಕೊಳ್ಳುವಂಥದ್ದು ಮಾಡಿದಾಗ ತುಂಬಾನೇ ನಿಮಗೆ ಒಳ್ಳೇದಾಗ್ತಾ ಬರ್ತದೆ. ಒಂದು ಲಕ್ಷ್ಮೀ ಅಮ್ಮನವರ ಅನುಗ್ರಹ ಕೂಡ ಸಿಗ್ತಾ ಹೋಗುತ್ತದೆ. ನೋಡಿ, ಅರ್ಚನೆ ಎಲ್ಲ ಮುಗಿದ ನಂತರದಲ್ಲಿ ನಾನು ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡ್ತಾ ಇದ್ದೇನೆ. ಈ ಅಕ್ಕಿ ಹಿಟ್ಟಿನ ದೀಪಾರಾಧನೆಗೆ ನೀವು ತುಪ್ಪವನ್ನೇ ಬಳಸಬೇಕು, ಮತ್ತೆ ಬೇರೆ ಏನನ್ನು ಕೂಡ ಹಾಕೋದಕ್ಕೆ ಬರುವುದಿಲ್ಲ. ಯಾಕಂತಂದ್ರೆ ಇದು ತಿನ್ನುವ ವಸ್ತುಗಳಾಗಿರುತ್ತೆ. ಅಕ್ಕಿ ಹಿಟ್ಟನ್ನು ನಾವು ಪೂಜೆ ಆದ್ಮೇಲೆ ಕೆಲವೊಬ್ರು ಅದು ತಂಬಿಟ್ಟಿನ ದೀಪ ಅಂತ ಹೇಳಿ ಅದನ್ನ ಒಂದು ಪ್ರಸಾದವಾಗಿ ಕೂಡ ತೆಗೆದುಕೊಳ್ತಾರೆ, ಮತ್ತೆ ಕೆಲವೊಬ್ರು ಅದನ್ನ ಹಸುವಿಗೆ ಕೊಡ್ತಾರೆ. ಹಾಗಾಗಿ ಒಂದು ನಮ್ಮ ಒಂದು ಆರೋಗ್ಯದ ದೃಷ್ಟಿಯಿಂದ ನಾವು ಆದಷ್ಟು ಅಕ್ಕಿ ಹಿಟ್ಟಿಗೆ ನಾವು ತುಪ್ಪವನ್ನು ಬಳಸಬೇಕು. ಜೊತೆಯಲ್ಲಿ ನಮಗೆ ಹಣಕಾಸಿನ ಸಮಸ್ಯೆ ಕಡಿಮೆ ಆಗ್ಬೇಕು, ನಾವು ಯಾವಾಗ್ಲೂ ಕೂಡ ನಾವು ಚೆನ್ನಾಗಿರ್ಬೇಕು, ನಮ್ಮಲ್ಲಿ ಸಂಪತ್ತು ಒಂದು ಅಭಿವೃದ್ಧಿ ಹೆಚ್ಚಾಗಿರ್ಬೇಕು, ಮನೇಲಿ ಎಲ್ಲಾ ರೀತಿಯ ಕೆಲಸಗಳು ಚೆನ್ನಾಗಾಗ್ಬೇಕು ಅಂತಂದ್ರೆ ನಾವು ಹೆಚ್ಚಿನ ಮಟ್ಟದಲ್ಲಿ ತುಪ್ಪದಂತ ದೀಪಾರಾಧನೆ ಮಾಡುವುದು ಒಳ್ಳೇದು. ತುಪ್ಪ ಇಲ್ಲ ಅಂತಂದ್ರೆ ಕೊಬ್ಬರಿ ಎಣ್ಣೆನೂ ಕೂಡ ಉಪಯೋಗಿಸ್ಕೋಬಹುದು. ನೋಡಿ, ದೀಪಾರಾಧನೆ ಮಾಡ್ತಾ ಇದ್ದೇನೆ. ದೀಪಾರಾಧನೆಯನ್ನು ಮಾಡಿದ ಬಳಿಕ ನೀವು ಕಾಯಿಯನ್ನು ಒಡೆದು ನಂತರದಲ್ಲಿ ಮಂಗಳಾರತಿ ಮಾಡ್ಬೋದು. ಮಂಗಳಾರತಿ ಅಂತ ಬಂದಾಗ ತುಪ್ಪದ ಆರತಿನಾದ್ರೂ ಮಾಡ್ಬೋದು, ಪಂಚಾರತಿ ಮಾಡ್ಬೋದು, ಹಾಗೇನೆ ಒಂದು ಕರ್ಪೂರದ ಆರತಿಯನ್ನು ಸಹ ನೀವು ಮಾಡ್ಬೋದು. ನಿಮಗೆ ಯಾವ್ದು ಇಚ್ಛೆ ಆಗುತ್ತೋ ಅದನ್ನೇ ನೀವು ಮಾಡ್ಕೋಬಹುದು. ಬೆಳಗ್ಗೆ ಒಂದು ಆರತಿ ಮಾಡ್ಬೋದು, ಹಾಗೆ ಸಂಜೆ ಸಮಯದಲ್ಲಿ ಒಂದು ಆರತಿ ಮಾಡ್ಕೋಬಹುದು, ಸ್ವಲ್ಪ ಬದಲಾವಣೆ ಮಾಡ್ಕೋಬಹುದು. ಈ ರೀತಿಯಾಗಿ ನೀವು ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಳ್ಬೋದು. ಹಾಗೇನೆ ನಂತರದಲ್ಲಿ ನಾವು ಮಂಗಳಾರತಿಯನ್ನು ಮಾಡಿ ಆಮೇಲೆ ನಾವು ಅಮ್ಮನವರಿಗೆ ಒಂದು ತೀರ್ಥ ಪ್ರೋಕ್ಷಣೆ ಮಾಡ್ಬೇಕು. ತೀರ್ಥ ಪ್ರೋಕ್ಷಣೆ ಮಾಡಿದ ನಂತರದಲ್ಲಿ ನೀವು ಏನು ಪ್ರಸಾದವನ್ನು ದೇವರಿಗೆ ನೈವೇದ್ಯ ಮಾಡಿರ್ತೀರೋ ನೀವು ಅದು ಪ್ರಸಾದವನ್ನು ಸೇವನೆ ಮಾಡ್ಬೋದು. ಹಾಗೇನೆ ತುಂಬಾ ಜನ ಕೇಳ್ತಾ ಇದ್ರು, ನಾವು ಮನೇಲಿ ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಂಡು ನಂತರದಲ್ಲಿ ನಾವು ನಿಂಬೆಹಣ್ಣಿನ ದೀಪಾರಾಧನೆ ಮಾಡ್ಬೋದಾ ಅಂತ ಹೇಳಿ. ಖಂಡಿತವಾಗ್ಲೂ, ಆದ್ರೆ ಮನೇಲಿ ನಿಂಬೆಹಣ್ಣಿನ ದೀಪಾರಾಧನೆ ಮಾಡೋದಕ್ಕೆ ಬರೋದಿಲ್ಲ. ನೀವು ದೇವಸ್ಥಾನಕ್ಕೆ ಹೋಗಿ ನೀವು ಅಲ್ಲಿ ನಿಂಬೆಹಣ್ಣಿನ ದೀಪಾರಾಧನೆ ಮಾಡ್ಬೇಕು. ಹಾಗೆ ಪೂಜೆ ಸಮಯ ಅಂತ ಬಂದಾಗ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ತುಂಬಾ ಒಳ್ಳೇದು. ಒಂದು ಪಕ್ಷದಲ್ಲಿ ನಿಮಗೆ ಆ ಸಮಯದಲ್ಲಿ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂದಾಗ ನೀವು ಆ ಒಂದು ಸಮಯ ಬಿಟ್ಟು ಒಂದು ಹತ್ತು ಗಂಟೆ ಒಳಗೆ ಪೂಜೆ ಮಾಡ್ಕೊಂಡ್ರೆ ಒಳ್ಳೇದು. ಯಾಕಂದ್ರೆ ಹತ್ತುವರೆ ಮೇಲೆ ನಮಗೆ ರಾಹು ಕಾಲ ಪ್ರಾರಂಭವಾಗುತ್ತದೆ. ಹಾಗಾಗಿ ಆದ್ರೆ ನಿಂಬೆಹಣ್ಣಿನ ದೀಪಾರಾಧನೆ ನೀವು ರಾಹು ಕಾಲದಲ್ಲೇ ಮಾಡುವುದು ಒಳ್ಳೇದು. ಈಗ ಆಷಾಢ ಮಾಸ ಆಗಿರೋದ್ರಿಂದ ದೇವಸ್ಥಾನದಲ್ಲೂ ಕೂಡ ತುಂಬಾ ರಶ್ ಇರುತ್ತೆ. ಆ ಒಂದು ಸಮಯವನ್ನೇ ನೋಡ್ಕೊಂಡು ಏನು ಮಾಡೋಕ್ಕಾಗೋದಿಲ್ಲ. ಆ ಅದೇ ಒಂದು ಸಮಯದಲ್ಲಿ ನೀವು ದೀಪಾರಾಧನೆ ಮಾಡ್ಬೇಕಾಗುತ್ತೆ. ತುಂಬಾ ಜನ ಕೇಳ್ತಾ ಇರ್ತಾರೆ, ತುಂಬಾ ರಶ್ ಇರುತ್ತೆ, ನಾವು ಅಲ್ಲಿ ಹೋಗೋದಕ್ಕೆ ಕಷ್ಟ ಆಗಿ ಮನೇಲೆ ಸಿದ್ಧತೆ ಮಾಡ್ಕೊಂಡು ಹೋಗ್ಬೋದಾ ಅಂತೇಳಿ ಆ ತಪ್ಪನ್ನು ಮಾಡೋದಕ್ಕೆ ಹೋಗ್ಬೇಡಿ. ದೇವಸ್ಥಾನದ ಹತ್ರನೇ ಹೋಗಿ ನಾವು ಸಿದ್ಧತೆ ಮಾಡ್ಕೋಬೇಕು. ಯಾಕಂತಂದ್ರೆ ದೇವರ ಮುಂದೆ ನಿಂತ್ಕೊಂಡು ನಾವು ನಿಂಬೆಹಣ್ಣನ್ನು ಕೈಯಲ್ಲಿ ಹಿಡ್ಕೊಂಡು ಒಂದು ಸಂಕಲ್ಪ ಮಾಡ್ಕೊಂಡು ನಂತರದಲ್ಲಿ ನಾವು ಅಲ್ಲಿ ಹೆಚ್ಚಿಬಿಟ್ಟು ನಾವು ರಸವನ್ನು ತೆಗೆದು ದೀಪಾರಾಧನೆ ಮಾಡ್ಬೇಕಾಗುತ್ತದೆ. ಹಾಗಾಗಿ ಮನೇಲಿ ಸಿದ್ಧತೆ ಮಾಡ್ಕೊಂಡು ಹೋಗೋದಕ್ಕೆ ಬರೋದಿಲ್ಲ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ವಿಶೇಷವಾಗಿ ಒಂದು ಕವಡೆಯಿಂದ ಅರ್ಚನೆ ಮಾಡೋದನ್ನು ತಿಳಿಸ್ಕೊಟ್ಟಿದ್ದೇನೆ. ತುಂಬಾ ಸರಳವಾಗಿ ದೀಪಾರಾಧನೆ ಮಾಡೋದನ್ನು ತಿಳಿಸ್ಕೊಟ್ಟಿದ್ದೇನೆ. ಎಲ್ಲರೂ ಕೂಡ ಇವತ್ತಿನ ವಿಡಿಯೋ ತುಂಬಾನೇ ಇಷ್ಟ ಆಗುತ್ತೆ ಅಂತೇಳಿ ನಾನು ಅನ್ಕೊಂಡಿದ್ದೇನೆ. ದಯವಿಟ್ಟು ಆದಷ್ಟು ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜೊತೆಲಿ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ಇನ್ನು ನಾನು ಮುಂದಿನ ದಿನಗಳಲ್ಲಿ ನಿಮಗೆ ಆದಷ್ಟು ಇನ್ನೂ ಈಗ ಹಬ್ಬ ಬೇರೆ ಬರ್ತಾ ಇದ್ದೀನಿ, ಇನ್ನು ವರಮಹಾಲಕ್ಷ್ಮಿ ಹಬ್ಬ ಬೇರೆ ಬರುತ್ತೆ, ಹತ್ರದಲ್ಲೇ ಇದೆ, ಎಲ್ಲದ್ರ ಬಗ್ಗೆನೂ ಕೂಡ ನಿಮಗೆ ಒಂದು ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಹಾಗೆ ಅಕ್ಕಿಟ್ಟಿನ ದೀಪಾರಾಧನೆ ನಾನು ಲವಂಗವನ್ನು ಹಾಕಿದ್ದೇನೆ. ಲವಂಗ ಏನಕ್ಕೆ ಅಂತಂದ್ರೆ ನಮಗೆ ಲಕ್ಷ್ಮಿ ಅನುಗ್ರಹ ಬೇಗ ಸಿಗ್ಲಿ ಅಂತೇಳಿ ನಾವು ಲವಂಗವನ್ನು ಉಪಯೋಗಿಸ್ಕೊಳ್ತೇವೆ. ಹಾಗಾಗಿ ಒಂದು ಲವಂಗವನ್ನು ಹಾಕಿ ದೀಪಾರಾಧನೆ ತಿಳಿಸ್ಕೊಟ್ಟಿದ್ದೇನೆ. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸಿದ್ದೇನೆ. ದಯವಿಟ್ಟು ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you.